ಇದೆ. ಈ 105 ವರ್ಷದಲ್ಲಿ ಸಾಕಷ್ಟು ಸಾಧನೆಗಳನ್ನು ನಾವು ರಾಜ್ಯದಲ್ಲಿ ಮಾಡಿದ್ದೀವಿ. ಮತ್ತು ಇತ್ತೀಚೆಗೆ ದೇಶದ 351 ಬ್ಯಾಂಕ್ನಲ್ಲಿ ಕೂಡ ನಮ್ಮ ಬ್ಯಾಂಕು ಸಾಕಷ್ಟು ಪ್ರಗತಿಯನ್ನು ದಾಖಲಿಸ್ತಾ ಇದೆ. ದೇಶದಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳು ಏನಿದ್ದಾವೆ ಅವರ ಜೊತೆಗೆ ಹೆಚ್ಚು ಕಡಿಮೆ ಮೊದಲನೇ 25 ಸ್ಥಾನದಲ್ಲಿ ನಾವು ಇರ್ತೀವಿ ಪ್ರತಿ ವರ್ಷ. ಇಷ್ಟೆಲ್ಲ ಸಾಧನೆ ಆಗಬೇಕಾದ್ರೆ ನಮ್ಮ ಬ್ಯಾಂಕಿನ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ನಮ್ಮ ಬ್ಯಾಂಕಿಗೆ ಮಾರ್ಗದರ್ಶಕರಾಗಿ ಇಬ್ಬರು ಹಿರಿಯರಿದ್ದಾರೆ. ಒಬ್ಬರು ಕೊಟ್ರೇಶ್ ಸಾಹೇಬರು, ರಿಟೈರ್ಡ್ JR ಅವರು, ಜೊತೆಗೆ MG ಪಾಟೀಲರು, ನಿಮಗೆಲ್ಲ ಗೊತ್ತಿದೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಪ್ರಗತಿಯನ್ನು ನಾವು ಸಾಧಿಸಿದ್ದೀವಿ. ಈ ವರ್ಷದ ವಿಶೇಷ ಏನಂದರೆ, ಇತಿಹಾಸದಾಗ ಮಾಡದೇ ಇರತಕ್ಕಷ್ಟು ಲಾಭಾಂಶವನ್ನು ಈ ವರ್ಷ ನಾವು ಮಾಡಿದ್ದೀವಿ. ಹೆಚ್ಚು ಕಡಿಮೆ 20 ಕೋಟಿ 22 ಲಕ್ಷ ಈ 105 ವರ್ಷದಲ್ಲಿ ಮೊದಲನೇ ಬಾರಿಗೆ ಇಷ್ಟು ಲಾಭಾಂಶ ನಾವು ಮಾಡಿದ್ದೀವಿ. ವಿಭಜನೆ ನಂತರ ಇದು ವಿಭಜನೆ ಆಗದೇ ಇದ್ದರೆ ಇದನ್ನು ಹೆಚ್ಚು ಕಡಿಮೆ 40-50 ಕೋಟಿಗೆ ನಾವು ತಗೊಂಡು ಹೋಗ್ಬೋದಿತ್ತು. ಲಾಭ ಮುಖ್ಯ ಅಲ್ಲ, ಲಾಭ ಮಾಡಿರ್ತಕ್ಕಂಥದ್ದು ಕೃಷಿ ಮೇಲಲ್ಲ, ರೈತರ ಮೇಲಲ್ಲ. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಟ್ಟ ಮೇಲೂ ಕೂಡ ಇಷ್ಟು ಲಾಭಾಂಶ ನಾವು ಮಾಡಿದ್ದೀವಿ ಅಂದರೆ ಇದು ಒಂದು ದಾಖಲೆ. ಜೊತೆಗೆ ನಮ್ಮ NPA ಪ್ರಮಾಣ ಪ್ರಾವಿಷನ್ ಮಾಡಿದ ಮೇಲೆ 0% ಇದೆ. ಅಷ್ಟು NPAಯನ್ನು ನಾವು ಕಡಿಮೆ ಮಾಡಿದ್ದೀವಿ ಈಗಾಗಲೇ. ಜೊತೆಗೆ ಇನ್ನೊಂದು ಸಾಧನೆ ಏನಪ್ಪ ಅಂತಂದರೆ, 27 ಸಕ್ಕರೆ ಕಾರ್ಖಾನೆಗಳಿಗೆ ನಾವು ಸಾಲ ಕೊಟ್ಟಿದ್ದೀವಿ ರಾಜ್ಯದಲ್ಲಿ. ನಾನು ಹೇಳ್ತಾ ಇರೋದು ರಾಜ್ಯದಲ್ಲಿ. ಇದು ಕೊಟ್ಟಿರೋದ್ರಿಂದ ಈ ವರ್ಷ ಹೆಚ್ಚು ಕಡಿಮೆ 21,000 ಕೋಟಿ ರೂಪಾಯಿದಷ್ಟು ಕಬ್ಬನ್ನು ನುರಿಸಿದ್ದಾರೆ ರಾಜ್ಯದಲ್ಲಿ. ಮತ್ತು ಬಹುತೇಕ ಕಾರ್ಖಾನೆಗಳಿಗೆ ರಾಜ್ಯದಿಂದ ಕೇಂದ್ರದಿಂದ ಸಹಾಯ ಆಗ್ತಾ ಇದೆ. ಯಾಕಂದರೆ ಇಥಿನಾಲ್ ಮಾಡೋದ್ರಿಂದ ಅವರಿಗೆ ಹೊಸ ಆಯಾಮ ಸಿಗ್ತಾ ಇದೆ. ಜೊತೆಗೆ ಸಕ್ಕರೆ ಧಾರಣಿ ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಜಾಸ್ತಿ ಇದೆ, ಆದರೆ ಈ ದೇಶದಲ್ಲಿ ಕಡಿಮೆ ಇದೆ. ಕಾರಣ ಲೋಕಸಭಾ ಚುನಾವಣೆ ಇತ್ತು. ಲೋಕಸಭಾ ಚುನಾವಣೆಗಿಂತಲೂ ಪೂರ್ವದಲ್ಲಿ ನೀವು ಪದೇ ಪದೇ ಹೇಳಿದ ಸಕ್ಕರೆ ಧಾರಣೆ ಕೇಂದ್ರ ಸರ್ಕಾರ ಭಾಳ ನಿಯಂತ್ರಣ ಮಾಡ್ತಾ ಇದೆ, ಇದರಿಂದ ಕಾರ್ಖಾನೆಗಳಿಗೆ ಮತ್ತು ರೈತರಿಗೆ ಹೆಚ್ಚಿನ ಲಾಭಾಂಶ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ. ಬಟ್ ತಾವು ಯಾರೂ ಅದನ್ನು ಗಮನಿಸಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. 34, 33 ರೂಪಾಯಿ ಮೇಲೆ ಸಕ್ಕರೆ ಧಾರಣೆ ಹೋಗಲಿಲ್ಲ. ಆದರೆ ಅದೇ ಪರರಾಷ್ಟ್ರದಲ್ಲಿ, ಇಲ್ಲೇ ನಮ್ಮ ಬಾಂಗ್ಲಾದೇಶ್, ಪಾಕಿಸ್ತಾನದಲ್ಲಿ 50 ರೂಪಾಯಿ, 40 ರೂಪಾಯಿ ಕೆಜಿ ಇರ್ತಿತ್ತು. ಆದರೆ ಈ ದೇಶದಲ್ಲಿ 34, 33 ರೂಪಾಯಿಗೆ ಮಾರಿ ರೈತರು ಸ್ವಲ್ಪ ಹಾನಿಗೊಳಗಾದರು, ಕಾರ್ಖಾನೆ ಮಾಲೀಕರು ಸ್ವಲ್ಪ ಹಾನಿಗೊಳಗಾದರು. ಈ ದೇಶದಲ್ಲಿ 1,06,000 ಕೋಟಿ ರೂಪಾಯಿ ಸಕ್ಕರೆ ಇದು ಕಬ್ಬನ್ನು ನುರಿಸಿದ್ದೀವಿ ನಾವು. ಅಂದರೆ ಮೂರು ರಾಜ್ಯಗಳದ್ದು ವಿಶೇಷವಾಗಿ ನಾನು ಹೇಳ್ತಾ ಇರೋದು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ. ಈ ಮೂರೇ ರಾಜ್ಯದಲ್ಲಿ 1,06,000 ಕೋಟಿ ರೂಪಾಯಿದಷ್ಟು ಕಬ್ಬನ್ನು ನುರಿಸಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯದಲ್ಲೇ 21,000 ಕೋಟಿ ತನಕ ಆಗಿದೆ. ಮತ್ತು ಹೋದ ವರ್ಷ ಬರಗಾಲ ಇತ್ತು, ಮಳೆಗಾಲ ಇರದೇ ಇದ್ದರೂ ಕೂಡ ಇಷ್ಟೊಂದು ಕಬ್ಬಿನ ಬೆಳೆದು ನುರಿಸಿದ್ದಾರೆ. ಈ ವರ್ಷ ಸ್ವಲ್ಪ ಕಬ್ಬು ಬೆಳೆ ಮಳೆ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಮುಂದಿನ ವರ್ಷ ಜಾಸ್ತಿ ಆಗ್ತದೆ. ಮತ್ತು ವಿಶೇಷವಾಗಿ 76 ಕಾರ್ಖಾನೆಗಳು ಹೋದ ಸರ್ತಿ ಕಬ್ಬು ನುರಿಸಿದ್ದಾವೆ. ಇನ್ನೂ ಅನೇಕರು ಕಬ್ಬಿನ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮಾಡಬೇಕಂತಕ್ಕಂಥ ಉತ್ಸುಕತೆಯಲ್ಲಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಮಹತ್ತರ ಸಾಧನೆ ಏನಂದರೆ, ನಮ್ಮ ಬ್ಯಾಂಕು 105 ವರ್ಷದಲ್ಲಿ ನಾವು 50 ಬ್ಯಾಂಚ್ಗಳನ್ನು ಮಾಡಬೇಕಂತಿದ್ವಿ. ಈಗಾಗಲೇ 47 ನಾವು ಮಾಡಿದ್ದೀವಿ. ಇನ್ನೊಂದು 3 ಮಾಡಿದರೆ ನಾವು 50 ಶಾಖೆಗಳನ್ನು ಮಾಡ್ದಂಗೆ ಆಗ್ತದೆ. ಸಾರಿ, 4, ಇನ್ನು 4 ಮಾಡಿದರೆ 50 ಶಾಖೆಗಳನ್ನು ಮಾಡ್ದಂಗೆ ಆಗ್ತದೆ. ಅದಕ್ಕೂ ಕೂಡ ಅನುಮತಿ ಬಂದಿದೆ RBIನಿಂದ. ಇದು ಎಲ್ಲ ಸಾಧನೆ ನಾವು ಈಗಾಗಲೇ ನಿಯಂತ್ರಣಕ್ಕೊಳಪಡೋದು RBIನ ಅಧೀನದಲ್ಲಿ. ಇಲ್ಲಿಯವರೆಗೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ಈಗ RBI ನಮ್ಮ ನಿಯಂತ್ರಣವನ್ನು ಮಾಡ್ತಾ ಇರೋದ್ರಿಂದ ನಾವು ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಕಾಂಪೀಟ್ ಮಾಡಿ ಬದುಕಬೇಕು. ಆದರೂ ಕೂಡ ರಾಜ್ಯದಲ್ಲಿ ನಾವು ದ್ವಿತೀಯ, ತೃತೀಯ ಅಥವಾ ನಾಲ್ಕನೇ ಸ್ಥಾನದಲ್ಲಿ ಎಲ್ಲ ಪ್ಯಾರಾಮೀಟರ್ಸ್ನಲ್ಲಿ ಇರ್ತೀವಿ. ಇಡೀ ರಾಜ್ಯದಲ್ಲಿ 21 ಬ್ಯಾಂಕ್ನಲ್ಲಿ 5-6 ಬ್ಯಾಂಕ್ನಲ್ಲಿ ನಮ್ಮ ಬ್ಯಾಂಕ್ ಒಂದು, 5-6 ಬ್ಯಾಂಕ್ ಅಷ್ಟೇ ಉತ್ತಮವಾಗಿರ್ತಕ್ಕಂಥ ಸ್ಥಿತಿಗತಿಯಲ್ಲಿದ್ದಾವೆ. ಕೆಲವು ಭಾಳ ಸಂಕಷ್ಟದಲ್ಲಿದ್ದಾವೆ ಕೂಡ, ನಿಮ್ಗೆ ಗೊತ್ತಿರಬೇಕು. ಇಲ್ಲೇ ಪಕ್ಕದ ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಒಂದು ಕಾಲಕ್ಕೆ ಒಳ್ಳೆಯ ಹೆಸರಿದ್ದರೂ ಕೂಡ ಆ ಬ್ಯಾಂಕ್ಗಳು ಇವತ್ತು ಸಶಕ್ತರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಶಕ್ತಿ ಇಲ್ಲ. ಇದ್ರ ಜೊತೆಗೆ ಇನ್ನೊಂದು ಸಾಧನೆ ನಮ್ಮದೇನಪ್ಪ ಅಂದರೆ, ನಮ್ಮ ಬ್ಯಾಂಕು ಪ್ರಥಮ ಹಂತದಲ್ಲಿ ರೈತರಿಗೆ ಬೆಳೆ ಸಾಲ ಕೊಡ್ತಕ್ಕಂಥದ್ದು ಕೇವಲ 25,000 ರೂಪಾಯಿ ಕೊಡಬೇಕಾದ್ರೆ ಭಾಳ ಕಷ್ಟ ಇತ್ತು. ಕಾಲಕ್ರಮೇಣ ನಾವು ಅದನ್ನು 30, 40, 50ಕ್ಕೆ ತಂದು ಇವತ್ತು ರಾಜ್ಯದ ಎವರೇಜು ಭಾಳ ಆದರೆ 40,000 ರೂಪಾಯಿ ಸಿಗ್ತದೆ. ನಾವು ಈ ವರ್ಷದಿಂದ ಒಬ್ಬ ರೈತನಿಗೆ ಕನಿಷ್ಠ 75,000 ರೂಪಾಯಿ ಕೊಡ್ತೀವಿ. ಕನಿಷ್ಠ ಒಂದು 1 ಎಕರೆ 2 ಎಕರೆ ಜಮೀನು ಇದ್ದರೂ ಕೂಡ ಈ ಮಿತಿ ಹೋದ ವರ್ಷ ನಾವು 60,000 ಇಟ್ಟಿದ್ವಿ, ಈ ವರ್ಷ 75,000 ರೂಪಾಯಿಗೆ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ವಿ.
200 ಕೋಟಿ ರೂಪಾಯಿ ತೆಗೆದ ಸರ್. ಈ ವರ್ಷ 200 ಕೋಟಿ ರೂಪಾಯಿ ತೆಗೆದ ಸರ್. ಹೆಚ್ಚು
ಇದರಿಂದ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ
2,44,000
2,44,000 ಜನ ರೈತರಿಗೆ ಸಾಲ ಕೊಟ್ಟಿದ್ದೀವಿ ನಾವು. ಇನ್ನೆಷ್ಟು ಜನ ಹೊರಗೆ ಉಳಿದಾರ?
360.
1.60, 1.20.
1,20,000 ಜನ ಮಾತ್ರ ಹೊರಗೆ ಉಳಿದಾರೆ. ಅವರು ಹೊರಗೆ ಉಳಿಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಅವರಿಗೆ ಹೆಚ್ಚಿನ ಹಣ ಸಿಗ್ತದೆ ಮತ್ತು ಅಲ್ಲಿ ತಗೊಳ್ಳೋ ಉದ್ದೇಶ ಬೇರೆ ಬೇರೆ ಇರ್ತದೆ. ಅವರೆಲ್ಲ ಶ್ರೀಮಂತರಿದ್ದವ್ರು ಮಾತ್ರ ಅಲ್ಲಿ ಉಳಿದಿದ್ದಾರೆ. ಬಹುತೇಕ ಮಧ್ಯಮ ರೈತರು, ಚಿಕ್ಕ ಹಿಡುವಳಿದಾರರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ಇವತ್ತು. ಇನ್ಕಮ್ ಟ್ಯಾಕ್ಸಿಗೆ ಸಾಲ, ಅಗ್ರಿಕಲ್ಚರ್ ಲೋನ್ ತೋರ್ಸೋಕ್ಕೆ ಯಾರು ಉಳಿದಿದ್ದಾರೆ ಅವ್ರು ಮಾತ್ರ ಅಲ್ಲಿ ಉಳಿದಿದ್ದಾರೆ. ಮತ್ತು ಇನ್ನೂ 200 ಕೋಟಿ ರೂಪಾಯಿ ಹೆಚ್ಚುವರಿ ಸಾಲ ಕೊಡಬೇಕು ಯಾರು ಹೊಸದಾಗಿ ಬಂದರೆ ಅಂತೇಳಿ ಅದನ್ನು ಕೂಡ ನಾವು ತೆಗೆದಿಟ್ಟಿದ್ದೀವಿ. ಮತ್ತು ನಮ್ಮ ಬ್ಯಾಂಕಿನ ಬಹುತೇಕ ಕಟ್ಟಡಗಳನ್ನು ನಾವು ಕಟ್ಟಿದ್ದೀವಿ ಇವತ್ತು. ಹೆಚ್ಚು ಕಡಿಮೆ ಇವತ್ತು
10 ಬಿಲ್ಡಿಂಗ್
10 ಆಲ್ರೆಡಿ ಮುಗಿದಾವಲ್ಲ, 10 ಕಟ್ಟಡಗಳನ್ನು ಕಟ್ಟಿದ್ದೀವಿ.
ಮುಗ್ದದ.
ಇನ್ನು 7 ಕಟ್ಟಬೇಕಾಗಿತ್ತು. 7ರಲ್ಲಿ ಈಗ 6 ಟೆಂಡರ್ ಕರೆದು, 7ಕ್ಕೂ ಆಯ್ತಲ್ಲ, 7ಕ್ಕೂ ಟೆಂಡರ್ ಕರೆದಿದ್ದೀವಿ.
7ಕ್ಕೂ ಕರೆದಿದ್ದೀವಿ.
7 ಯಾಕೆ ಕಟ್ತಾ ಇದ್ದೀವಿ ಅಂದರೆ, RBIದವರು ಹೊಸ ಅವರಲ್ಲಿ ಒಂದು ಕಾನೂನು ಇದೆ, ಏನಪ್ಪ ಅಂದರೆ ಬ್ಯಾಂಕಿನ ಕಟ್ಟಡಕ್ಕೆ ಜಾಗ ಕೂಡ ತಗೋಬಾರ್ದು, ತಗೊಂಡ್ರೆ ಅದನ್ನು 6 ವರ್ಷದಲ್ಲಿ ಕಟ್ಟಿ ಮುಗಿಸ್ಬೇಕು, ಇಲ್ಲದೇ ಇದ್ದರೆ ಅದನ್ನು ಮಾರಿ ಅಂತೇಳಿ ನಮಗೆ ಬೆನ್ನತ್ತಾರೆ ಅವರು. ಇವತ್ತು ಆ ಸ್ಥಿತಿಯಲ್ಲಿ ನಾವು ಆ ಒತ್ತಡದಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. ಆದರೂ ಕೂಡ ಈ ವರ್ಷ ನಾವು 7 ಕಟ್ಟಡ ಕಟ್ಟಲಿಕ್ಕೆ
ಈ ಟೆಂಡರ್
ಕರೆದಿದ್ದೀವಿ. ಅಮೌಂಟು ಅಲ್ಲ, ಅಮೌಂಟ್ 4 ಕೋಟಿ ಮೇಲೆ 4 ಕೋಟಿ 50 ಲಕ್ಷ ರೂಪಾಯಿದ್ದು ಕಟ್ಟಡಗಳನ್ನು ಈ ವರ್ಷ ಕಟ್ಟಡ ಕಟ್ಟಿ ಮುಗಿಸ್ತೀವಿ.
4, 4.5, 4.50, 4.50 ಕೋಟಿ.
ಇಷ್ಟು ಸಾಧನೆ ಜೊತೆಗೆ ಇನ್ನೇನು ಉಳಿದಿದ್ದೆಲ್ಲ ನಿಮಗೆ ಕೊಟ್ಟಿದ್ದೀವಿ ನಾವು. ಇವು ಭಾಳ ಪ್ರಮುಖವಾಗಿರ್ತಕ್ಕಂಥ ಸಾಧನೆಗಳು. ಮತ್ತು ನಮ್ಮ ಯಾವ್ಯಾವ ಪ್ಯಾರಾಮೀಟರ್ಸ್ ಇದ್ದು, ಯಾವ ಪ್ಯಾರಾಮೀಟರ್ಸು ನಾವು 100ಕ್ಕೆ 100ರಷ್ಟು ಸಾಧನೆ ಮಾಡಿದ್ದೀವಿ. ಕೆಲವೊಂದರಲ್ಲಿ 115%, 101%, 109% ಸಾಧನೆ ಮಾಡಿವಿ. ನಮ್ಮ ಡೆವಲಪ್ಮೆಂಟ್ ಆ್ಯಕ್ಷನ್ ಪ್ಲ್ಯಾನಿಗೆ ಅನುಗುಣವಾಗಿ ನಿಮ್ಮ ಕಡೆ ಒಂದು ಕೊಟ್ಟಿರ್ತಾರೆ, ನೀವು ನೋಡಿರ್ಬೋದು, ಅದರಲ್ಲಿದೆ ಎಲ್ಲ. ಶೇರ್ನಲ್ಲಿರ್ಬೋದು, ನಿಧಿಗಳಲ್ಲಿರ್ಬೋದು, ಠೇವಣಿಗಳಲ್ಲಿರ್ಬೋದು, ದುಡಿಯೋ ಬಂಡವಾಳದಲ್ಲಿರ್ಬೋದು. ಬಟ್ ಇದು ಎಲ್ಲ ಇಷ್ಟು ಸಾಧನೆ ಆಗಬೇಕಾದ್ರೆ ಕರ್ನಾಟಕದಲ್ಲಿ ನಮಗೆ ಸಹಕಾರಿ ರಂಗಕ್ಕೆ ಅಷ್ಟು ಪ್ರೋತ್ಸಾಹ ಇಲ್ಲ. ಯಾವುದೇ ಸರ್ಕಾರ ಬಂದರು, ನಮ್ಮ ಸರ್ಕಾರ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂದರೂ ಕೂಡ ಆ ದುಡ್ಡು ತ್ವರಿತವಾಗಿ ನಮ್ಮ ಬ್ಯಾಂಕ್ಗಳಿಗೆ ಬರೋದಿಲ್ಲ, ಅದು ಕ್ರಮೇಣ ಬರ್ತದೆ. ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡೋದಲ್ಲದೆ ಇವತ್ತು ನಾವು ನಮ್ಮ ಬ್ಯಾಂಕ್ನಲ್ಲೇ ಇವತ್ತು 1600 1700 ಕೋಟಿ ಬೆಳೆ ಸಾಲ ಕೊಡ್ತೀವಿ ನಾವು. ಇದಕ್ಕೆ ಇಮಿಡಿಯೇಟ್ಲಿ ನಮಗೆ ದುಡ್ಡು ಬಡ್ಡಿ ಕೊಡೋದಿಲ್ಲ ಸರ್ಕಾರ, ರಾಜ್ಯ ಸರ್ಕಾರ. ನಾವು 3 ತಿಂಗಳು 4 ತಿಂಗಳು ತಡಿಬೇಕಾಗ್ತದೆ. ಒಂದೊಂದು ಕಾಲದ ಒಂದೊಂದು ಸಂದರ್ಭದಲ್ಲಿ 6 ತಿಂಗಳು ವರ್ಷಗಟ್ಟಲೆ ತಡಿಬೇಕಾಗ್ತದೆ. ಇಂಥ ಸ್ಥಿತಿನೂ ಕೂಡ ಇರ್ತದೆ. ಸಾಲ ಮನ್ನಾ ಆದಮೇಲೆ ಇಮಿಡಿಯೇಟ್ಲಿ ಆ ದುಡ್ಡು ಬರೋದಿಲ್ಲ ನಮ್ಗೆ, ಅದು ಕಾಲಕ್ರಮೇಣ ಬರ್ತದೆ. ಇಷ್ಟೆಲ್ಲದ್ರ ಮಧ್ಯೆ ನಾವು ಸ್ವಸಹಾಯ ಸಂಘಗಳಿಗೂ ಸಹಾಯ ಮಾಡಿದ್ದೀವಿ. ಹೆಣ್ಮಕ್ಳಿಗೆ ಯಾರಿಗೆ ನಿಸ್ಸಹಾಯಕರಿರ್ತಾರೆ, ಅವ್ರಿಗೆ ಯಾರಿಗೆ ಜಮೀನು ಇರೋದಿಲ್ಲ, ಮನೆ ಇರೋದಿಲ್ಲ, ಅಂಥವ್ರಿಗೂ ಕೂಡ ನಾವು ಇವತ್ತು ಸಹಾಯ ಮಾಡ್ತಾಯಿದ್ದೀವಿ. ಗರಿಷ್ಠ 3 ಲಕ್ಷ ರೂಪಾಯಿವರೆಗೆ ಅವ್ರಿಗೆ ಸಾಲ ಕೊಡ್ತೀವಿ 11 ಜನರಿಗೆ. 1 ಲಕ್ಷ ರೂಪಾಯಿ ಅಂತೂ ಸರ್ವೇ ಸಾಮಾನ್ಯ ಕೊಡ್ತೀವಿ. 3% ಶೂನ್ಯ ಬಡ್ಡಿ,
ಶೂನ್ಯ ಪರ್ಸೆಂಟ್ ಹೆಣ್ಮಕ್ಳಿಗೆ ಶೂನ್ಯ ಪರ್ಸೆಂಟ್, 0%.
ಶೂನ್ಯ ಅದು ಶೂನ್ಯ 1 ಲಕ್ಷದವರೆಗೆ ಅಲ್ವಾ?
ಇಲ್ಲ ಸರ್, 5 ಲಕ್ಷ ತನಕ ಹೆಣ್ಮಕ್ಳಿಗೆ 0.
ಶೂನ್ಯ ಬಡ್ಡಿ ದರದಲ್ಲಿ ಅವ್ರಿಗೆ ಸಾಲ ಕೊಡ್ತಾ ಇದ್ದೀವಿ. ಇದರಿಂದ ಹೆಣ್ಮಕ್ಳು ಕೂಡ ಸಾಕಷ್ಟು ಮುಂಚೂಣಿಯಲ್ಲಿ ಬಂದು ನಮ್ಮ ಸಹಾಯ ತಗೊಳ್ತಾ ಇದ್ದಾರೆ.
ಹೋದ ವರ್ಷ 1,000 ಜನ SSG ಕೊಟ್ಟರು.
26 ಕೋಟಿ.
ಈ ವರ್ಷ ಕೂಡ ಹೆಚ್ಚಿಗೆ ಸಾಲ ಹೆಣ್ಮಕ್ಳಿಗೆ ಕೊಡ್ತಕ್ಕಂಥದ್ದು, ಹೋದ ವರ್ಷ 26 ಕೋಟಿ ಕೊಟ್ಟಿದ್ದೇವೆ ಅವರಿಗೆ, ಇನ್ನೂ ಹೆಚ್ಚಿಗೆ ಕೊಡ್ಬೇಕಂತಕ್ಕಂಥ ಇಚ್ಛಾಶಕ್ತಿ ನಮಗಿದೆ. ಇಷ್ಟು ಬಿಟ್ಟು ಏನು ಕೇಳೋದಿದ್ದರೆ ತಾವು ಕೇಳ್ಬೋದು.